ಮೀಡಿಯಾದವರಿಗೆ.
ಸರ್, ಈಗ ನಿನ್ನೆ ಸಿ ಎಮ್ ಅವ್ರಿಗೆ ಹಾಲ ಹಾರ ಹಾಕಕ್ಕೆ ಹೋದ್ರು. ಸೌಮ್ಯ ರೆಡ್ಡಿ ಪರವಾಗಿ ಕ್ಯಾಂಪೇನ್ ಮಾಡುವಾಗ ಗನ್ ಇತ್ತು. ಸೊ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಾಗಿದೆ, ಈಗ ಏನು ಹೇಳ್ಬೋದು ಸರ್ ರಾಜ್ಯ?
ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಪರೋಕ್ಷವಾಗಿ ತಾಲಿಬಾನ್ ಮಾದರಿಯನ್ನು ಹೇರ್ತಾ ಇದೆ. ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿಯ ಬಳಿಗೆ ರಿವಾಲ್ವರ್ ಇಟ್ಕೊಂಡು ಹೋಗೋದಕ್ಕೆ ಅವಕಾಶ ಇದೆ. ಮುಖ್ಯಮಂತ್ರಿಯ ಮುಂದೆ ತನ್ನ ರಿವಾಲ್ವರನ್ನು ತೋರಿಸೋದ್ರ ಮೂಲಕ ಯಾರನ್ನ ಹೆದರಿಸ್ಲಿಕ್ಕೆ ನೋಡ್ತಾ ಇದ್ದೀರಿ ನೀವು? ಕರ್ನಾಟಕದಲ್ಲಿ ವಿಧಾನಸೌಧದ ಮುಂಭಾಗದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದವರು ಸುರಕ್ಷಿತವಾಗಿ ಎ ಸಿ ರೂಮ್ನಲ್ಲಿ ಇರ್ತಾರೆ. ಕರ್ನಾಟಕದ ಒಬ್ಬ ಸಚಿವ ಮೋದಿ ಅವರ ಹೆಸರು ತಗೊಂಡ್ರೆ ಕಪಾಳಕ್ಕೆ ಹೊಡಿತೀನಿ ಅಂತ ಹೇಳ್ತಾರೆ. ನಿನ್ನೆ ನನಗೆ ಮಾಹಿತಿ ಬಂತು, ಕುಡಚಿ ಪೊಲೀಸ್ ಸ್ಟೇಷನ್ನ ಲಿಮಿಟ್ಸ್ನಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾನೆ, ಅವನ ಜೀವ ಉಳಿಸಬೇಕು ಅಂತ ಹೇಳಿ ಆ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸಾಗಿಸ್ತಾ ಇದ್ದಾನೆ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಅಪಘಾತ ಯಾರೇ ಆದರೂ ಅವರ ಜೀವವನ್ನು ರಕ್ಷಣೆ ಮಾಡಬೇಕು ಅಂತ. ಆಕ್ಸಿಡೆಂಟ್ ಮಾಡಿದವನಲ್ಲ ಈತ, ಮಾನವೀಯ ನೆಲೆ ಮೇಲೆ ಆತನನ್ನು ಆಸ್ಪತ್ರೆಗೆ ಸಾಗಿಸ್ತಾ ಇದ್ದ. ಆತನನ್ನು ಕುಡಚಿ ಪೊಲೀಸ್ ಸ್ಟೇಷನ್ ಒಳಗಡೆ ಹಾಕಿ ಪೊಲೀಸ್ ಆಫೀಸರ್ಸು ಹೊಡಿತಾರೆ ಅವನಿಗೆ, ಅವನ ಗಾಡಿಯನ್ನು ಸೀಸ್ ಮಾಡ್ತಾರೆ. ಯಾವ ರೀತಿಯ ಆಡಳಿತವನ್ನು ಕರ್ನಾಟಕದಲ್ಲಿ ಕೊಡ್ತಾ ಇದ್ದೀರಿ ನೀವು? ಕರ್ನಾಟಕದಲ್ಲಿ ತುಷ್ಟೀಕರಣವನ್ನು ಯಾವ ಮಟ್ಟಕ್ಕೆ ಮುಟ್ಟಿಸ್ತಾ ಇದ್ದೀರಿ? ಆ ಮೂಲಕ ಕರ್ನಾಟಕದಲ್ಲಿ ಮಹಿಳೆಯರನ್ನ ಬೆತ್ತಲೆಗೊಳಿಸುವಂತಹ ಕೆಲಸಗಳು ನಡೀತಾ ಇದ್ದಾವೆ. ಇನ್ನೊಬ್ಬರ ಆಸ್ತಿಯನ್ನ ಅತಿಕ್ರಮ ಮಾಡುವಂಥದ್ದು ಯಥೇಚ್ಛವಾಗಿ ನಡೀತಾ ಇದೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಮುಖ್ಯಮಂತ್ರಿಗಳನ್ನ ರಕ್ಷಣೆ ಮಾಡಲಾರದ ಮಟ್ಟಕ್ಕೆ ಕಾನೂನು ಸುವ್ಯವಸ್ಥೆ ಕುಸಿದಿದೆ. ಮುಖ್ಯಮಂತ್ರಿಗಳು ಒಂದು ಪಕ್ಷದ ಆಸ್ತಿ ಅಲ್ಲ, ಮಾನ್ಯ ಸಿದ್ದರಾಮಯ್ಯನವರು ವೈಯಕ್ತಿಕ ಅಲ್ಲ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ. ಈ ರಾಜ್ಯದ ಒಬ್ಬ ಪ್ರಜೆಯಾಗಿ ಮುಖ್ಯಮಂತ್ರಿಯನ್ನ ಸುರಕ್ಷಿತವಾಗಿ ನೋಡ್ಕೊಳ್ಬೇಕು ಅಂತ ಒತ್ತಾಯ ಮಾಡುವಂಥವ್ನು ನಾನು. ಅವರ ಜೀವವನ್ನು ಕಾಪಾಡುವಂತಹ ಮಟ್ಟಕ್ಕೆ ಕೂಡ ಕಾನೂನು ಸುವ್ಯವಸ್ಥೆ ಇಲ್ವಾ? ಮಾನ್ಯ ಮುಖ್ಯಮಂತ್ರಿಗಳ ಹತ್ರಕ್ಕೆ ರಿವಾಲ್ವರ್ ತಗೊಂಡು ಹೋಗ್ತಾ ಇದೆ ಅಂದರೆ ಇದು ತಾಲಿಬಾನ್ ಆಡಳಿತ ಅಲ್ಲದೆ ಇನ್ನೇನಾಗಿದೆ? ನಮಸ್ಕಾರ.